ಹಾಂ, ತೆಗೆದು ಬಿಡ್ರಿ ಅಟ್ಟ ಅವನ. ಇತ್ತ ನೋಡ್ರಿ.
ಇತ್ತ ನೋಡ್ರಿ.
ಹಾಂ, ನೋಡಿ ಮಲ್ಲಪ್ಪ.
ಕಡಿಮೆ.
ಮೇಡಮ್ ಅವ್ರು, ನೀವು ತಗೊಳ್ರಿ. ಆಯ್ತಾ ನೋಡ್ರಿ ಮೇಡಮ್. ಸರಿ.
ಇತ್ತ ನೋಡ್ರಿ ಸೌಕರ್ಯ. ಹಾಂ, ರೈಟ್ ರೀ.
ಸರಿ, ಇತ್ತ ನೋಡಿ. ಓಕೆ.
ಈ ಊರಿನ ಆರಾಧ್ಯ ದೇವಿಯಾದಂತಹ ಕಾಳಿಕಾ ದೇವಿಯನ್ನು ನೆನೆಸ್ತಾ, ಇವತ್ತಿನ ದಿನ ಈ ಶಂಕುಸ್ಥಾಪನೆಯನ್ನು ಮಾಡಲಿಕ್ಕೆ ಬಂದಂತಹ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಶ್ವಾಸಣ್ಣ ವೈದ್ಯ ಅವರೇ ಹಾಗೂ ನಮ್ಮ ಜಿಲ್ಲೆಯಿಂದ ಬಂದಂತಹ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂತಹ IP Gadag sir ಅವರೇ ಹಾಗೂ ಈ ಸಿರ್ಸಂಗಿ ಗ್ರಾಮದ ಅಧ್ಯಕ್ಷರಾದಂಥ ಮಲ್ಲಪ್ಪ ಕುಪ್ಲಣ್ಣವರವರೇ, ಕಣ್ವಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಂಥ ಎಲ್ಲ ಹಿರಿಯರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಎಲ್ಲರಿಗೂ ತಾಯಂದಿರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ಏನು ಈ ಸಿರ್ಸಂಗಿ ಶಂಕುಸ್ಥಾಪನೆ ಒಂದು ಟ್ರೈ ಮಾಡ್ತಾ ಇದ್ದಿದ್ದು ಭಾಳ ದಿವಸದಿಂದ ಮಾಡ್ತಾ ಇದ್ದೀವಿ. ಇವತ್ತು ಶಾಸಕರ ಒಂದು ಆಸೆ ಮೇರೆಗೆ ಏನು ಈ ಭಾಗದಲ್ಲಿ ಏನಾದರೂ ಆರೋಗ್ಯ ಸೇವೆ ಕೊಡ್ಬೇಕಂತಿತ್ತಂದ್ರೆ ಈ ಬಿಲ್ಡಿಂಗ್ ಆಗ್ಬೇಕಾಗಿತ್ತು. ಅದನ್ನ ಬಹಳ ಒತ್ತಾಸೆಯಿಂದ ಅದಕ್ಕೆ ಬಿಡಲೇ ಇಲ್ಲ ಅವರು, ನಮ್ಮನ್ನು ಕೂಡ ಬಿಡಲಿಲ್ಲ. ಅವರು ಕೂಡ ಬೆಂಗಳೂರಲ್ಲಿ ತಿರುಗಾಡಿ ಅದನ್ನು ಮಾಡ್ಕೊಂಡು ಬರುವಂತಲ್ಲಿ ಯಶಸ್ವಿ ಆದಂಥ ಶಾಸಕರಂದ್ರೆ ನಮ್ಮ ಶಾಸಕರು. ತುಂಬ ಹೃದಯದ ನಮ್ಮ ಆರೋಗ್ಯ ಇಲಾಖೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಈ ಭಾಗದಲ್ಲಿ ಮೊದಲೆಲ್ಲ ಏನಾಗ್ತಿತ್ತು, 40, 45, 50 ಡೆಲಿವರಿ ತನಕ ಆದಂತಹ ಹಾಸ್ಪಿಟಲ್ ಇದು. ಸೊ ಆ ಹಾಸ್ಪಿಟಲ್ ಮಾಡ್ಬೇಕಾದ್ರೆ ಒಂದು ಬಿಲ್ಡಿಂಗ್ ಇರಬೇಕು, ಅದಕ್ಕೆ ಬೇಕಾದಂಥ ಸಿಬ್ಬಂದಿಗಳು ಇರಬೇಕು. ಸಿಬ್ಬಂದಿಗಳಿದ್ರೂ ಕೂಡ ನಮಗೆ ಇದು ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಹಾಗಾಗಿ ನಾವೆಲ್ಲ ಈ ಭಾಗದ ಜನರಿಗೆ ಸೇವೆಯನ್ನು ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಸೇವೆಯನ್ನು ಮನಗಂಡು ಶಾಸಕರು ಇದನ್ನ ಕಾರ್ಯವನ್ನು ಮಾಡಿದ್ದಾರೆ. ಆಮೇಲೆ ಇನ್ನು ಮುಂದೆ ಈ ಬಿಲ್ಡಿಂಗ್ ಆದ ತಕ್ಷಣ ಫುಲ್ ಫ್ಲೆಜ್ಡ್ ಆಗಿ, ಅಂದ್ರೆ ಯಾವುದೇ ರೀತಿಯ ಮೊದಲು ಹೆಂಗ್ ಆಗ್ತಿತ್ತಲ್ಲ ಅದಕ್ಕಿಂತ ಜಾಸ್ತಿಯಾಗಿ ನಾವು ಇಲ್ಲಿ ಸೇವೆಯನ್ನ ಒದಗಿಸ್ತೀವಿ ಅಂತ ಹೇಳಿ ಅವರಿಗೆ ಆಶ್ವಾಸನೆಯನ್ನ ಕೊಡ್ತೀವಿ ಮತ್ತೆ ಯಶಸ್ವಿಯಾಗಿ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತಿನ ದಿವಸ ಬಂದು ಏನು ಎಲ್ಲ ಹಿರಿಯರಿದ್ದೀರಿ, ನಿಮ್ಮ ಈ ಆರೋಗ್ಯ ಸೇವೆಯನ್ನ ಪಡ್ಕೊಳ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ದೇವತೆಯಾದ ಕಾಳಿಕಾದೇವಿಯಲ್ಲಿ ಅಡಿಯಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಶಿರಸಂಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಟ್ಟಡದ ಶಂಕುಸ್ಥಾಪನೆಯನ್ನು ನೆರವೇರಿಸಿದಂಥ ಮಾನ್ಯ ಶಾಸಕರೇ, ಅಧ್ಯಕ್ಷರಾದ ಮಲ್ಲಪ್ಪರವರೇ, ಕಡಬೀರವರೇ ಹಾಗೂ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಗಣ್ಯಮಾನ್ಯರೇ ಹಾಗೂ ಯಾವತ್ತೂ ಊರಿನ ಗಿರಿಯರೇ, ಈಗಾಗಲೇ ಸಬ್ನೀಸ್ ಸರ್ ಹೇಳಿದರು. ನಾನು ಮೊದಲು RCH ಅಂತ ಇಲ್ಲಿ ಕೆಲಸ ಮಾಡ್ತಾ ಇದ್ದೆ ಬೆಳಗಾವಿ ಜಿಲ್ಲೆಯಲ್ಲಿ. RCH ಅಂದರೆ ತಾಯಿ ಮಕ್ಕಳ ಒಂದು ಆರೋಗ್ಯ ದೃಷ್ಟಿಯಿಂದ ಡೆಲಿವರಿ ಸೆಕ್ಷನಲ್ಲಿ ನೋಡ್ತಾ ಇದ್ದೆ. ಅವಾಗ ಫಸ್ಟ್ ಬಿಲ್ಡಿಂಗ್ ಅವಾಗ ಆದಾಗ ಇದ್ದಿದ್ರಲ್ಲಿ ಸಣ್ಣ ಕೊಠಡಿಯನ್ನು ಸರಿ ಮಾಡಿಕೊಂಡು ಡೆಲಿವರಿ ಶುರು ಮಾಡಿದೆ. ಶುರು ಮಾಡಿದಾಗ ತಮ್ಮ ಊರಿನ ಜನರ ಒಂದು ಸಹಕಾರದಿಂದ ಒಳ್ಳೆಯ ರೀತಿಯಿಂದ ಡೆಲಿವರಿಗಳು ಆಗಕ್ಕೆ ಶುರುವಾದವು. ಇಲ್ಲಿರುವಂಥ 3 ದಾದಿಯರಿದ್ದರು ಇಲ್ಲಿ, ಅವರೆಲ್ಲ ಒಳ್ಳೆಯ ಸರ್ವಿಸ್ ಕೊಡ್ತಾಯಿದ್ರು. ಆದರೆ ಕ್ರಮೇಣ ಏನಾಗ್ತಾ ಬಂತು, ಇದು ಲೂಸ್ ಅಲ್ಲಿ ಎರಿ ಮಣ್ಣು ಇರೋದ್ರಿಂದ ನಮ್ಮ ಬಿಲ್ಡಿಂಗ್ ಕುಸಿತ ಬರ್ತಾ ಬಂತು. ಒಂದು ಕಡೆ ಮಾಡಿದರೆ ಇನ್ನೊಂದು ಕಡೆ ಇಲ್ಲ, ಮತ್ತು ಆ ತಾಯಂದಿರಿಗೆ ಇನ್ಫೆಕ್ಷನ್ ಆಗುವಂಥ ಸಂದರ್ಭ ಬರೋಕ್ಕೆ ಶುರುವಾದ ನಂತರ ಇದನ್ನು ನಾವು ಅನಿವಾರ್ಯವಾಗಿ ಡೆಲಿವರಿಗಳನ್ನು ಕಡಿಮೆ ಆಗ್ತಾ ಬಂದವು. ಅಲ್ಲಿ ಡೆಲಿವರಿಗಳನ್ನು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಡೆಲಿವರಿ ತಮಗೆಲ್ಲ ಗೊತ್ತಿದ್ದಂಗೆ ಮತ್ತೊಂದು ಜನ್ಮ ಕೊಟ್ಟಂಗೆ, ಮರುಜನ್ಮನೆ, ಹೆರಿಗೆಯಿಂದ ಹೊರಗೆ ಬರಬೇಕಂದ್ರೆ. ಅದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸಾಕಷ್ಟು ಕಾಂಪ್ಲಿಕೇಶನ್ಸ್ ಬರ್ತವೆ ನಾವೆಲ್ಲ ರೀತಿಯಿಂದ ಕೊಟ್ಟರು ಕೂಡ. ಅಂಥ ಸಂದರ್ಭದಲ್ಲಿ ಒಳ್ಳೆಯ ಒಂದು ಬಿಲ್ಡಿಂಗ್ ಅಥವಾ ಲೇಬರ್ ರೂಮ್ ಇರ್ಬೋದು ಭಾಳ ಅವಶ್ಯಕತೆ ಇದೆ. ಆ ದೃಷ್ಟಿಯಿಂದ ಇಲ್ಲಿ ಒಂದು ಕಟ್ಟಡದ ಅವಶ್ಯಕತೆ ತುಂಬ ಇತ್ತು.
ಅದರ ಜೊತೆಗೆ ಡೆಲಿವರಿ ಜೊತೆಗೆ ಜನರಿಗೆ ಒಂದು ಎಮರ್ಜೆನ್ಸಿ ಸರ್ವಿಸ್ ಖಂಡಿತವಾಗ್ಲೂ ನೀಡಬೇಕಾಗುತ್ತೆ ನಾವು. ಆದರೆ ಈಗ ಸರ್ಕಾರ ಯಾವ ರೀತಿಯಾಗಿ ನಮಗೆ ಒಂದು ಸ್ಪಂದನೆಯನ್ನು ಮಾನ್ಯ ಶಾಸಕರ ಮುಖಾಂತರ ಒಂದು ನೀಡಿ ನಮಗೊಂದು ಬಿಲ್ಡಿಂಗನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮಗೆ CHCನೂ ಸಿಗಲಿ ಅನ್ನೋದನ್ನು ತಮ್ಮೆಲ್ಲರ ಮುಖಾಂತರ ಆಸೆ ಮಾಡ್ತಾ ಇದ್ದೇನೆ. ಒಂದೊಂದೇ ಒಂದೊಂದೇ ಸ್ಟೆಪ್ ಹೋಗಿ ಒಂದು ಒಳ್ಳೆ ಬಿಲ್ಡಿಂಗ್ ಬರ್ತಾ ಇದೆ ಇವಾಗ. ಈಗ ಮೊದಲಿನಂಗೆ ಈಗೇನು ಈ ಬಿಲ್ಡಿಂಗ್ ಇದೆಯಲ್ಲ ಇಷ್ಟು ಬರೋದಿಲ್ಲ. ಈಗಿರೋದ್ರಲ್ಲಿ ಡಾಕ್ಟರ್ಸ್ ನೋಡೋದಕ್ಕೆ OPDಗಳು ಬೇರೆ ಬೇರೆಯಾಗಿ ಬರ್ತವೆ, ಆಯುಷ್ದವ್ರಿಗೆ ಬರ್ತಾ ಇದೆ. ಅದೇ ರೀತಿ ಲೇಬರ್ ರೂಮ್ಗಳು ಮೊದಲಂಗೆ ಒಂದೇ ರೂಮಲ್ಲಿ ಆಗೋದಿಲ್ಲ. ಈಗ ತಾಯಿ ಬಂದು ಅವರು ವೇಟ್ ಮಾಡೋದಕ್ಕೆ ಒಂದು ರೂಮ್ ಸಪ್ರೇಟು, ಡೆಲಿವರಿ ಪ್ರಾಪರಾಗಿ ಆಗೋದೊಂದು ಸಪ್ರೇಟು. ಅದರ ನಂತರ ಡೆಲಿವರಿ ಆದ ನಂತರ ಒಂದು 6 ಗಂಟೆ ನಾವು ಜಾಸ್ತಿ ನಿಗಾ ಇಡಬೇಕಾಗುತ್ತೆ, ಅದರೊಂದು ರೂಮ್ ಸಪ್ರೇಟು. ಆಮೇಲೆ ವಾರ್ಡಲ್ಲಿ ಈಗ ನಮ್ಮ ಎಲ್ಲ PHC ಕೊಡುವ ಹಾಗೆ 6 ಬೆಡ್ ಇರ್ತವೆ, 3 ಪುರುಷರಿಗಂತೇಳಿ 3 ಇವ್ರಿಗಂತಿರ್ತವೆ. ಅದಲ್ಲದೆ ಶೌಚಾಲಯ ಬರ್ತವೆ, ಮಕ್ಕಳಿಗೆ ಇಮ್ಯುನೈಸೇಷನ್ ಕೊಡುವಂಥ ರೂಮು, ಏನು ವ್ಯಾಕ್ಸಿನ್ ನೀಡುವಂಥ ಕೋಲ್ಡ್ ರೂಮು, ಅದೇ ರೀತಿ ಔಷಧಿ ಉಗ್ರಾಣ, ಹೀಗೆ ಬೇರೆ ಬೇರೆ ಇದರಿಂದ ಒಂದು ಸಿಸ್ಟಮೆಟಿಕ್ಕಾಗಿ ಸ್ಯಾಂಕ್ಷನ್ ಆಗಿರುವಂಥದ್ದು. ಮೊದಲೆಲ್ಲ 2 ಕೋಟಿಗೆ ಆಗ್ತಿರುವಂಥದ್ದು ಈಗ 3 ಕೋಟಿ 46 ಲಕ್ಷಕ್ಕೆ ಆಗಿರುವಂಥದ್ದು. ಇದರಲ್ಲಿ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಕೊಟ್ಟು ನಮ್ಮ CHC ಮತ್ತು ಈ PHC ಮಧ್ಯದಲ್ಲಿ ಈಗ ಅಪ್ಗ್ರೇಡ್ ಆಗಿ ಬಂದಿದೆ ಇದು. ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಒಂದು ಒಳ್ಳೆಯ ಜನರಿಗೆ, ಇಲ್ಲಿಯ ಜನರಿಗೆ ಒಂದು ಆರೋಗ್ಯ ಸೇವೆ ನೀಡೋದಕ್ಕೆ ಇನ್ನೂ ಒಂದು ಮುಂದಿನ ಇದರಲ್ಲಿ ನಾವು ತೆಗೆದುಕೊಳ್ಳೋಣ. ಅದೇ ರೀತಿ ತಾವೆಲ್ಲರೂ ಆರೋಗ್ಯ ಈ ಒಂದು ಕಟ್ಟಡವನ್ನು ನಿರ್ಮಾಣ ಆದ ನಂತರ ತಮ್ಮೆಲ್ಲರ ಸಹಕಾರ ಇದ್ದಲ್ಲಿ ನಾವು ಕೂಡ ಆರೋಗ್ಯ ಸೇವೆಗಳನ್ನು ನಮ್ಮ ಆರೋಗ್ಯ ಕಾರ್ಯಕರ್ತೆಯರ ಮುಖಾಂತರ ನೀಡೋದಕ್ಕೆ ನಾವು ಕೂಡ ಶ್ರಮ ವಹಿಸ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಸಿಬ್ಬಂದಿಗಳ ಒಂದು ನೇಮಕಾತಿ ಆದ ನಂತರ ಎಲ್ಲವೂ ಒಳ್ಳೆಯ ರೀತಿಯಿಂದ ಆಗಲಿ. ಕಾಳಿಕಾದೇವಿ ನಮ್ಮ ಶಿರಸಂಗಿ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಆರೋಗ್ಯ ಸೇವೆ ನೀಡೋದಕ್ಕೆ ಹರಕೆ ಹಾರೈಸಲಿ ಅಂತ ವಿನಂತಿ ಮಾಡ್ಕೊತ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ.